ದೇವ, ಸತ್ಯವೇ ಜೀವನ ಎಂದುಕೊಂಡಿದ್ದಕ್ಕೆ ನಾನು ನನ್ನ ಸುಜಾತಳನ್ನ ಕಳೆದುಕೊಂಡೆ. ಸಾಯುವ ವಯಸ್ಸು ಅವಳದಲ್ಲ, ಕೊರಗುವ ವಯಸ್ಸು ನನ್ನದಲ್ಲ. ಯಾವ ಜನ್ಮದ ಪಾಪಕ್ಕಾಗಿ ನನಗೆ ಈ ಶಿಕ್ಷೆ? ಹೇಳಪ್ಪ, ಹೇಳು. ಸೇಡಿನ ಕಿಡಿಗೆ ನನ್ನ ಸುಜಾತ ಸ್ವರ್ಗ ಸೇರಿದ್ದಾಯ್ತು. ಆದರೂ ಈ ದೇವಗಿರಿಯಲ್ಲಿ ಕೊಲೆ, ಸುಲಿಗೆ, ಬಡವರ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೆಯುತ್ತದೆ. ಈ ಅನ್ಯಾಯಕ್ಕೆ ಕೊನೆ ಇಲ್ವೇ ದೇವ? ಕೊನೆ ಇಲ್ವೇ? ಇದೆ. ಅಧಿಕಾರದ ಆಸೆಗಾಗಿ ಅಹಂಕಾರದಿಂದ ಕಿತ್ತಾಡುತ್ತಿರುವ ಧನರಾಜ್ ಮತ್ತು ನರೇಂದ್ರನ ಉಸಿರು ನಿಲ್ಲಿಸಿದ್ರೆ ಈ ದೇವಗಿರಿ ಜನ ನೆಮ್ಮದಿಯಿಂದ ನಿಟ್ಟುಸಿರು ಬಿಡಲು ಸಾಧ್ಯ. ಆ ಸಮಯಕ್ಕಾಗಿ ನಾನು ಕಾಯುತ್ತಿದ್ದೇನೆ ದೇವ, ಕಾಯುತ್ತಿದ್ದೇನೆ. ಅವ್ರ ಪಾಪದ ಕೊಡ ತುಂಬುತ್ತಿದ್ದಂತೆ ನನ್ನ ತಮ್ಮನಾಗ ನರ ರಾಕ್ಷಸರ ರುಂಡವನ ಚೆಂಡಿನಂತೆ ಹಾರಿಸುವನು. ಆ ದಿನಕ್ಕಾಗಿ ನಾನು ಕಾಯುತ್ತಿದ್ದೇನೆ ದೇವ, ಕಾಯುತ್ತಿದ್ದೇನೆ.
ಮಾಮ, ನಿನ್ನೆಯಿಂದ ನಿನ್ನೆ ರಾತ್ರಿ ವಿಜಯ್ ಮಾಮ ಹೋದವರು ಇನ್ನೂ ಮನೆಗೆ ಬಂದಿಲ್ಲ. ನನಗ್ಯಾಕೋ ಭಯವಾಗ್ತಿದೆ ಮಾಮ.
ಚಿಂತೆ ಬೇಡ ಸೇವಂತಿ, ಅವನು ಬರೆದಿರುವ ಪರೀಕ್ಷೆ ಫಲಿತಾಂಶವನ್ನ ತಿಳಿಯಲು ವಿಜಯ ಗೆಳೆಯರ ಮನೆಗೆ ಹೋಗಿರಬಹುದು.
ಹೌದು ಮಾಮ, ಆದ್ರೆ ಅವರು ಬರೆದ I P S ಪರೀಕ್ಷೆ ಪಾಸ್ ಆಗಿದೆ. ಏನೇನು ಆದೇಶ ಪತ್ರ ಬರೋದು ಮಾತ್ರ ಬಾಕಿ ಇದೆ.
ಹಾಗಾದರೆ ಅವನು ಎಲ್ಲಿ ಹೋದ?
ನನಗೂ ಅದೇ ತಿಳಿತಿಲ್ಲ ಮಾಮ. ಆದ್ರೆ ಚಿಕ್ಕನಿಂದ ಕಾಪಾಡಿದ ಸುಜಾತಕ್ಕನ ಸಾವು ಆಕಸ್ಮಿಕ ಅಂತ ನೀವು ಹೇಳ್ತಾ ಇದ್ರಿ, ಅದನ್ನ ನಂಬಲಿಕ್ಕೆ ನನ್ನಿಂದ ಆಗ್ತಿಲ್ಲ ಮಾವ.
ನಂಬಬೇಕು ಸೇವಂತಿ, ನಂಬಬೇಕಮ್ಮ. ನನ್ನ ಬಾಳಿನ ಜ್ಯೋತಿಯಾಗಿದ್ದ ನನ್ನ ಸುಜಾತ ನನ್ನಿಂದ ದೂರಾಗಲು ನಾನೇ ಕಾರಣ ಸೇವಂತಿ, ನಾನೇ ಕಾರಣ. ನಾನು ಧರ್ಮದ ಪರ ನಿಂತವನು, ಆದ್ರೆ ನನ್ನ ಧರ್ಮ ಪತ್ನಿಯ ಪ್ರಾಣವನ್ನ ಪರಶಿವ ಕಿತ್ತುಕೊಂಡನಮ್ಮ, ಕಿತ್ತುಕೊಂಡ.
ಹೌದು ಮಾವ, ಹೌದು.
ನೀವ್ ಹೇಳುವುದೇನೋ ನಿಜ ಇದೆ. ಆದ್ರೆ ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳೆದುಕೊಂಡಿದ್ದ ನನಗೆ ಕೈ ತುತ್ತು ಮಾಡಿ ಉಣಿಸಿದ್ದು ನನ್ನ ಸುಜಾತಕ್ಕ. ಆದ್ರೆ ಅವಳ ಕೊನೆ ಕ್ಷಣದಲ್ಲಿ ಅವಳ ಮುಖ ನೋಡುವ ಭಾಗ್ಯ ಕೂಡ ನನಗೆ ಸಿಗ್ಲಿಲ್ಲ. ಅಂತಂದ್ರಲ್ಲಿ ವಿಜಯ್ ಮಾವನಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನಗೆ ತುಂಬಾ ಭಯವಾಗ್ತಿದೆ ಮಾವ.
ಹುಚ್ಚಿ, ವಿಜಯ ಈ ಮನೆ ಮಗ. ಅವನ ಪ್ರಾಣಕ್ಕೆ ಕೂತು ತರುವ ಗಂಡುಗಳು ಈ ಊರಲ್ಲಿಲ್ಲ. ಒಂದು ವೇಳೆ ಹುಟ್ಟಿದ್ರು ಹುಲಿಯಂತೆ ಅಬ್ಬರಿಸಿ ಹೋಗಿ ಹರಿದು ತಿಂದು ಹಬ್ಬ ಮಾಡುವನು ನನ್ನ ತಮ್ಮ ನಾಗ.
ಆಯ್ತು ಮಾವ, ಆದಷ್ಟು ಬೇಗ ಈ ವಿಚಾರವನ್ನ ನಾಗಮಾವನಿಗೆ ತಿಳಿಸಿ ವಿಜಯ್ ಎಲ್ಲಿದ್ರು ಮನೆ ಕರ್ಕೊಂಡು ಬರೋ ಹಾಗೆ ನೀನ್ ಮಾಡಿ.
ನನ್ನ ತಮ್ಮ ನಾಗ ಈ ನಾಡಿನ ಹೆಮ್ಮೆಯ ಮಗ. ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ನಾಗ ಇರ್ತಾನೆ. ಚಿಂತಿಸಬೇಡಮ್ಮ, ವಿಜಯ ಕ್ಷೇಮವಾಗಿ ಮನೆಗೆ ಬರುತ್ತಾನೆ. ಬಾರಮ್ಮ, ಹೋಗೋಣ.
ಆಯ್ತು.
ಧರ್ಮ, ಹೇಗಿದೆ ನನ್ನ ಮರ್ಮ? ಅಂದು ಕೌರವರ ಕುತಂತ್ರ ಹೋರಾಟಕ್ಕೆ ಗುರಿಯಾಗಿ ಪಾಂಡವರು ಹೋದರು ವನವಾಸಕ್ಕೆ. ಆದರೆ ಇಂದು ಈ ದೇವಗಿರಿಯ ಧರ್ಮನ ತಮ್ಮಂದಿರು ನನ್ನ ಬಂಧನದಲ್ಲಿ. ಏಟಿಗೆ ಎದುರು ಏಟು ಕೊಟ್ಟಾಗಲೇ ಈ ಧರ್ಮರಾಜನ ಹಠದಿಟ್ಟವಾಗುವುದು. ಹೇಗಿದೆ ನನ್ನ ಅಭಿನಯನಾಗ?
ಚೆನ್ನಾಗಿದೆ, ಆದರೆ ಅದು ನಿರಂತರವಲ್ಲ. ಏಕೆಂದರೆ ಧರ್ಮಣ್ಣನ ತಮ್ಮಂದಿರಾದ ನಾವು ದಾನ ಮಾಡುವ ಮಾರ್ಗವು ಗೊತ್ತು, ಲೇ ಮಗನ ದಂಡಿಸುವ ಮಾರ್ಗವು ಗೊತ್ತು.
ದಂಡಿಸುವ ಮಾರ್ಗ? ಈ ದಾಂಡಿಗನನ್ನು ದಂಡಿಸುವ ಧೈರ್ಯ ನಿನಗಿದೆ? ಅದು ಕನಸಿನ ಮಾತು. ಏಕೆಂದರೆ ಕಪಟ ನಾಟಕ ರಚಿಸುವ ಖಳನಾಯಕ ನಾನು.
ಇರಬಹುದು, ಆದರೆ ನಿನ್ನಂತ ಖಳನಾಯಕರಿಗೆ ಅಂತ್ಯ ಆಡುವ ಹುಲಿಗಳು ನಾವು. ಧನ್ರಾಜ್, ಸುಮ್ಮನೆ ಕಟ್ಟಿದ ಕಟ್ಟುಗಳನ್ನು ಬೆಚ್ಚಿ ಬಿಡ.
ಬಿಚ್ಚಿ ಬಿಡು. ಕಟ್ಟಿದ ಕಟ್ಟುಗಳನ್ನು ಬಿಚ್ಚಿ ಬಿಡುವ ಬಯಕೆ ನನಗಿದೆ. ನನ್ನ ಮನದಾಸೆಯನ್ನು ಈಡೇರಿಸುವ ಬಯಕೆ ನಿನಗಿದೆ.
ನಿನ್ನ ಬಯಕೆ ಏನೆಂದು ಮಗಳು, ನ್ಯಾಯದ ಪರವಾಗಿದ್ದರೆ ನೋಡೋಣ.
ವಿಜಯ, ಧರ್ಮಾಧಿಕಾರಿ ಆಗಬೇಕೆಂಬ ನನ್ನ ಆಸೆಗೆ ನಿನ್ನ ಅಣ್ಣ ಧರ್ಮ ವಿರೋಧ ವ್ಯಕ್ತಪಡಿಸುತ್ತಾನೆ. ಅವನ ಮನವನ್ನು ನೀವು ಪರಿವರ್ತಿಸಬೇಕು.
ಧನ್ರಾಜ್, ಗುರು ಹಿರಿಯರ ಸ್ಥಾನಮಾನಗಳ ಅರಿವು ನಿನಗಿಲ್ಲದಿದ್ದಿರ್ಬೋದು, ಆದರೆ ಹಿರಿಯ ಅಣ್ಣನಿಗೆ ಬುದ್ಧಿ ಹೇಳುವ ಮಟ್ಟಕ್ಕೆ ನಾವಿನ್ನು ಬೆಳೆದಿಲ್ಲ.
ಅಂದರೆ ನನ್ನ ಮಾತನ್ನು ಮೀರಿ ನಡೆಯುವಿರ?
ನೀನು ಯಾವ ದೊಡ್ಡ ನಾಯಕನು ನಿನಗೆ ಭಯಪಡಬೇಕು? ನನ್ನ ಅಣ್ಣನ ಪಾದ ಧೂಳಿಗೂ ನೀ ಸಮನಲ್ಲ.
ಮೊತ್ತಲೇ ಬಡಬಿಕಾರಿ, ಬಂಧನದಲ್ಲಿರುವುದನ್ನು ಮರೆತು ಬಾಯಿಗೆ ಬಂದಂತೆ ಬಗಳುವೆಯ. ರಂಗ, ತಾಯಿಯ ಚಾಟಿಯನ್ನು. ಲೇ ವಿಜಯ, ಈ ಧನರಾಜನ ಕೋಪವನ್ನು ಇನ್ನೂ ನೀನು ನೋಡಿಲ್ಲ. ಈಗ ತೋರಿಸುತ್ತೇನೆ ನೋಡು ಮಗನೇ ನನ್ನ ಚಾಟಿಯ ರುಚಿಯನ್ನ.
ಏ ದಂಡ, ನಿನಗೆ ತಾಕತ್ತಿದ್ರೆ ಕಟ್ಟಿದ ಕಟ್ಟುಗಳನ್ನು ತುಂಡರಿಸಿ ಆ ಕಾಡಕ್ಕೆ ಬಾ. ಆಗ ನೀನು ಒಬ್ಬ ವೀರನೆಂದು ನಾನು ಭಾವಿಸುತ್ತೇನೆ. ಅದನ್ನು ಬಿಟ್ಟು ಕಟ್ಟಿ ಹಾಕಿ ಹೊಡೆಯಲು ಬಂದರೆ ಲೇ ಮಗನ, ನಾನು ನಿನ್ನನ್ನು ಕರೆಯಬೇಕಾಗುತ್ತೆ ರಣ ಹೇಳಿ ಅಂದ.
ರಣ ಹೇಳಿ ಏನಾಗ ಕಬ್ಬಿಣ ತನ್ನಿಂದ ತಾನೇ ಬಾಗುವುದಿಲ್ಲ ಮರಿ. ನಮ್ಮಿಷ್ಟಕ್ಕೆ ತಕ್ಕಂತೆ ಬಾಗಿಸಬೇಕಾದರೆ ಕಬ್ಬಿಣವನ್ನು ಕಾಸಿ ಬಡಿಯಬೇಕು. ನಿಮ್ಮಂತ ಕೊಬ್ಬಿದ ಕುರಿಗಳನ್ನು ಕತ್ತರಿಸಬೇಕು. ಲೇ ವಿಜಯ, ಏಟ ತಿಂದು ಸುಮ್ಮನೆ ಸಾಯಬೇಡ, ನನ್ನ ಆಸೆಗೆ ಸಮ್ಮತಿಸು.
ರಾಜ್, ನೀನ್ ಎಷ್ಟೇ ಶಿಕ್ಷೆ ಕೊಟ್ಟರು ನಾನು ಸಮ್ಮತಿಸುವುದಿಲ್ಲ. ನನ್ನ ಅಣ್ಣಂದಿರ ಮಾತೇ ನನ್ನ ಮಾತು.
ಮಾತ ನಿನ್ನ ಮಾತನ್ನು ಬದಲಿಸುವ ಮಾರ್ಗ ನನಗೆ ಚೆನ್ನಾಗಿ ಗೊತ್ತು ವಿಜಯ. ತಿನ್ನ ಮಗನೇ ಚಾಡಿ ಅದನ್ನ.
ಗಂಡನ ಕಲದಿಯ ಹೊಟ್ಟೆಯಲ್ಲಿ ಹುಟ್ಟಿದ ಗಂಡು ನಾನು. ಇನ್ನು ನೀನು ಕೊಡುವ ಈ ಚಾಟಿ ಏಟು ನನಗೆ ಯಾವ ಲೆಕ್ಕ?
ಯಾವ ಲೆಕ್ಕ? ಲೆಕ್ಕದಲ್ಲಿ ನಾನು ಪಕ್ಕ ವಿಜಯ. ಚಾಟಿ ಏಟಿಗೆ ಬಗ್ಗದ ನಿನಗೆ ಕಾದ ಕಬ್ಬಿಣದ ಸಲಾಕೆಯಿಂದ ಬರೆಯುವ ಲೆಕ್ಕ ಕಲಿಸುವೆ. ರಂಗ, ತಗೊಂಡು ಬಾ ಸಲಾಕಿಯನ್ನು.
ತಡ್ರಿ ಸೌಕರ್ಯ. ಓಡಪ್ಪ ನಾಗಣ್ಣ ವಿಚಾರ. ನಮ್ ಸಾವುಕಾರ ಸುದ್ದಿ ಬಂದರು ಸದ್ಯದ ಶಿವಂಶ ವಾದ ಸೇರ್ಯಾರ ಅಂತ ಗತಿ ನಿಮಗೂ ಬರೋದಾಡ. ಅವ್ರು ಹೇಳಕ್ ಸುಮ್ನೆ ಯಾಕೆ ಕೇಳಬಾರ್ದು ಅಂತಾನ.
ಮಚ್ಚ ಬಾಯಿ ತುತ್ತು ಕೂಳಿಗೆ ಕಾಲಿಸುವ ಕೊನ್ನಿನೇನ ಕರುನಾಡಿನ ಕಲಿಗಳ ನಾವು. ಸಾವಿಗೆ ಅಂಜಿ ಹೇಳಿದಂತೆ ಕೇಳುವ ಅಂಜಬ್ರಕರ ನಾವಲ್ಲ. ನಿನ್ನ ಸೇವೆ ನಿನ್ನ ಸಾಹುಕಾರನ ಹತ್ರ ಇಟ್ಟುಕೋ. ಅದನ್ನು ಬಿಟ್ಟು ನಮಗೆ ಬುದ್ಧಿ ಹೇಳಲು ಬಂದರೆ ಲೇ ಮಗ, ಮಾತನಾಡಲು ನಿನಗೆ ನಾಲಿಗೆ ಇರುವುದಿಲ್ಲ, ನಡೆದಾಡಲು ನಿನ್ನ ಕಾಲಿಗೆ ಕಾಲ ಇರುವುದಿಲ್ಲ. ನೆನಪಿಟ್ಟುಕೋ ಮಗನ.
ಸಾಕು ಮಾಡು ಮಗನೇ ನಿನ್ನ ಪೌರುಷದ ಮಾತುಗಳನ್ನು. ಲೇನಾಗ, ನೀನೀಗ ಇರುವುದು ಈ ದನಿಕ ರಾಜನ ಕೋಟೆಯಲ್ಲಿ. ಇಲ್ಲಿವರೆಗೂ ನಿನ್ನ ತಮ್ಮ ನನ್ನ ಕೈ ರುಚಿ ನೋಡಿದ, ಈಗ ನೀನು ನೋಡಲೇ ಮಗನೇ ನನ್ನ ಚಾಟಿಯಾಟನ್ನ.
ಕಟ್ಟಿ ಹಾಕಿ ಹೊಡೆಯುವ ನೀನು ಯಾವ ಸೀಮೆ ಗಂಡಸಲೇ? ನೀನು ಗಂಡಸೇ ಆಗಿದ್ದರೆ ಕಟ್ಟಿದ ಕಟ್ಟುಗಳನ್ನು ತೊಂದರಿಸಿ ಅಕ್ಕಾಡಕ್ಕೆ ಬಾ. ಕ್ಷಣ ಕ್ಷಣ ಮಾತ್ರದಲ್ಲಿ ನಿನ್ನ ಸೊಕ್ಕಡಗಿಸಿ ಬರಿಗೈನಿಂದ ಭೂಮಿಯಿಂದ ಬಾಯಿ ಬಿಡಿಸಿ ನಿನ್ನನ್ನು ಜೀವಂತವಾಗಿ ಒಗೆದು ಬಿಡುವೆ. ಬಾರೇ ಮಗನ, ಕಟ್ಟಿದ ಕಟ್ಟುಗಳನ್ನು ತೊಂಡರಿಸ.
ಬಾಯಿ ಮುಚ್ಚಲೇ ಚಂಡರ ಮಗನೇ, ಕಟ್ಟಿದ ಕಟ್ಟುಗಳನ್ನು ಬಿಚ್ಚಿ ನನ್ನ ಪ್ರಾಣಕ್ಕೆ ಕೊಂದು ತಂದುಕೊಳ್ಳುವ ಮೂರ್ಖ ನಾನಲ್ಲೋ. ಏನಾಗ ನಿಮ್ಮಂತ ಬಿಕಾರಿಗಳು ಬದುಕಿದ್ದರೆ ನನ್ನ ಆಸೆ ಈಡೇರುವುದಿಲ್ಲ. ನೀವು ಸಾಯುವವರೆಗೆ ಹೊಡಿತೇನೆ, ಅನುಭವಿಸಿ ಮಕ್ಕಳೇ.
ಸಾವ್ಕಾರ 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 ತಡ್ರಿ, ಯಾಕ ನನ್ ನಡ್ಕೊಂಡು ಇವತ್ತು ಬಾಳ ಆರಕದತ್ರಿ. ಇದು ಅಪಾಯ ಸೂಚನೆ ಇರ್ಬೋದು. ಸಾಯುದ ಬದುಕೊಂಡಿದ್ರು ಸೊಕ್ಕ ಮಾತಾಡ್ಸಣ ಅಂತ ಬರ್ರಿ, ಹೋಗಂ ಬರ್ರಿ.
ನನ್ನ ತಮ್ಮನಿಗೆ ಕಟ್ಟಿದ ಕಟ್ಟುಗಳನ್ನ
ನೋಡಿದ್ರಲ್ಲೇ ನನ್ನ ಅಣ್ಣನ ಸಾಹಸವನ್ನು? ಈಗೇನಾದ್ರೂ ನಿಮ್ಮ ಸಾಹುಕಾರ ಇಲ್ಲಿ ಇದ್ದಿದ್ದರೆ ಅವನಿಗೆ ಸರಿಯಾಗಿ ಬುದ್ಧಿ ಕಲಿತಿದ್ದ ನಮ್ಮ ಅಣ್ಣ.
ಹಣದಾಸೆ ಹಣವನ್ನು ತಿನ್ನುವ ಈ ರಣಹದ್ದುಗಳಿಗೆ ಹೇಗೆ ತಿಳಿಯಬೇಕು ನಮ್ಮ ಸಾಕ ಸಾಹಸ? ಕರಿಯೋ, ನಿನ್ನನ್ನು ಜೀವ ಸಹಿತ ಬಿಡುವುದಿಲ್ಲ ಮಗನ.
ಯಾರು ನಾಗಣ್ಣ, ಬೇಡ.
ಬೇಡ ನಾ, ಇವರನ್ನು ಕೊಲ್ಲಬೇಡ, ಕಾನೂನಿಗೆ ಇವರನ್ನು ಒಪ್ಪಿಸೋಣ.
ಸರಿ ವಿಜಯ, ನೀನು ಮನೆಗೆ ನಡಿ.
ಸರಿ ಅಣ್ಣ, ನಾನಿನ್ನು ಬರುತ್ತೇನೆ.
ಇವರನ್ನು ನಾನು ಕಾನೂನಿಗೆ ಒಪ್ಪಿಸಿ ಬರುತ್ತೇನೆ. ಏ ಕರಿಯ, ಹಣದಾಸೆಗೆ ಬಡ ಬಗ್ಗರನ್ನು ಕೊಗ್ಗಲೆ ಮಾಡುವ ನಿಮ್ಮಂತ ಕಿರಾತಕರನ್ನ ನಾನು ಕೊಲ್ಲಬಾರದೆ. ಇಲ್ಲ ಕರಿಯ, ಇಲ್ಲ. ಎಲ್ಲಿವರೆಗೂ ಈ ಸಮಾಜದಲ್ಲಿ ನಿಮ್ಮಂತ ಕಟಕರು ಇರ್ತಾರೋ ಅಲ್ಲಿವರೆಗೂ ನಮ್ಮಂತ ಬಡ ಬಗ್ಗರಿಗೆ ನೆಮ್ಮದಿ ಇಲ್ಲ. ಹಣವೇ ಜೀವನೆಂದು ತಿಳಿದುಕೊಂಡಿರುವ ಅದೆಷ್ಟೋ ಜನರಿಗೆ ಬುದ್ಧಿ ಬರಬೇಕಾದರೆ ಇಂದು ನಿಮ್ಮ ಹೆಣಗಳನ್ನು ನೋಡಿ. ಏ ಮಗನ ದಡ, ಇಲ್ಲಿ ಹರಿದಿರುವ ನೆತ್ತರವನ್ನು ಕಂಡು ನೀನು ತತ್ತರಿಸಬೇಕ ಮಗನ.
ಕವಿತಾ, ಆ ದುಷ್ಟರು ಧರ್ಮಾಧಿಕಾರಿಯ ಪಟ್ಟಕ್ಕಾಗಿ ಧರ್ಮಣ್ಣನ ಕುಟುಂಬಕ್ಕೆ ತುಂಬಾ ಕಷ್ಟ ಕೊಡುತ್ತಿದ್ದಾರೆ.
ಹೌದು ಮಾವ, ಧರ್ಮಣ್ಣನಿಗೆ ಇದೇ ಊರಿನಲ್ಲಿ ಒಳ್ಳೆ ಹೆಸರಿದೆ. ಆದ್ರೆ ಹೇಗಾದ್ರೂ ಮಾಡಿ ಅವರ ಕಷ್ಟದಿಂದ ನಾವು ಪಾರು ಮಾಡ್ಲೇಬೇಕು.
ಕಾಲ ಕೂಡಿ ಬರುವವರೆಗೂ ನಾವು ಈ ಊರಿನ ಜನರನ್ನ ಕಷ್ಟದಿಂದ ದೂರ ಮಾಡಲು ಸಾಧ್ಯವಿಲ್ಲ ಕವಿತಾ.
ಹಾಗಾದ್ರೆ ಎಲ್ಲಿವರೆಗೂ ಈ ವನವಾಸ ಮಾವ?
ನಮ್ಮ ಗುರಿ ಸೇರುವ ತನಕ ಈ ನಮ್ಮ ವನವಾಸಕ್ಕೆ ಅಂತ್ಯವಿಲ್ಲ ಕವಿತಾ.
ಆದ್ರೂ ಮಾವ, ಈ ರೀತಿ ನಾಟಕ ಆಡೋದಕ್ಕೆ ನನಗೇನು ಇಷ್ಟ ಆಗ್ತಾ ಇಲ್ಲ. ಒಂದು ವೇಳೆ ಈ ನಾಟಕ ಏನಾದ್ರೂ ಅವ್ರಿಗೆ ಗೊತ್ತಾದ್ರೆ ಮುಂದೆ ನಮ್ಮ ಗತಿ?
ಸಾವಿಗೆ ಅಂಜಿದರೆ ಸಾಧನೆ ಆಗುವುದಿಲ್ಲ ಕವಿತಾ. ಕತೆಗೆ ತಿರುವು ಬರಬೇಕಾದರೆ ನಿನ್ನಿಂದ ಇನ್ನೊಂದು ಕೆಲಸವಾಗಬೇಕು.
ಹೇಳಿ ಮಾವ, ಅದ್ಯಾವ ಕೆಲಸ? ನಿಮಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ನಾನು ನಿಮಗೆ ಕೊಡ್ತೀನಿ.
ಕವಿತಾ, ಆ ದುಷ್ಟ ನರೇಂದ್ರನನ್ನು ನಿನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಬೇಕು.
ಇದೇನ್ ಹೇಳ್ತಾ ಇದ್ರೆ ಮಾವ? ಧನರಾಜ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಅವನ ಸಂಘ ಮಾಡಿದ್ರೆ ಅವನಿಗೇನಾದ್ರೂ ಅನುಮಾನ ಬಂದ್ರೆ?
ಕವಿತಾ, ನೀನು ಮೋಹದ ಬಲೆಯನ್ನು ಬೀಸು, ಆ ಬೇಟೆ ಬಲೆಗೆ ಬಂದು ಬೀಳುವಂತೆ ನಾನು ಮಾಡುತ್ತೇನೆ.
ಸರಿ ಮಾವ, ಉರಿ ಸುತ್ತಿ ಬುಗುರಿಯನ್ನ ಆಟ ಆಡಿಸುವಾಗ ಅದರ ಆಟವನ್ನ ನಿಲ್ಲಿಸಬಹುದು, ಆದ್ರೆ ನಾನು ಆಡಿದ ಆಟವನ್ನ ನಿಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಹೇಳಿದ ಹಾಗೆ ಆದಷ್ಟು ಬೇಗ ಆ ನರೇಂದ್ರನನ್ನ ಹೇಗೆ ನನ್ನ ಗುಂಡಿಯಲ್ಲಿ ಬೀಳಿಸ್ತೀನಿ ನೀವು ನೋಡ್ತಾ ಇರಿ.
ಭಲೆ ಕವಿತಾ ಭಲೆ, ನೀನು ಗಂಡದೆ ಹೆಣ್ಣು ಎನ್ನುವುದಕ್ಕೆ ಈಗ ನೀನಾಡಿದ ಮಾತೇ ಸಾಕ್ಷಿ. ಹಾ ಕವಿತಾ, ಸಮಯ ನೋಡಿ ನರೇಂದ್ರನನ್ನು ನೀನು ಯಾವಾಗ ಭೇಟಿಯಾಗಬೇಕೆಂದು ನಾನು ನಿನಗೆ ತಿಳಿಸುತ್ತೇನೆ. ಕವಿತಾ, ನೀನಿನ್ನು ಹೊರಡು.
ಸರಿ ಮಾವ, ನಾನಿನ್ನು ಬರ್ತೀನಿ, ಬಾಯ್.
ಕವಿತಾಳನ್ನು ಪ್ರೀತಿಸಲು ನನ್ನ ಹೃದಯ ಸದಾ ಕಾಯುತ್ತಿದೆ.
ಅವಳನ್ನು ನೆನೆಸಿಕೊಂಡರೆ ನಾನು ಕನಸಿನಲ್ಲಿಯೇ ಮುಳುಗಿ ಬಿಡುತ್ತೇನೆ. ಇರಲಿ, ಸಮಯ ಬಂದಾಗ ನನ್ನ ಪ್ರೀತಿಯ ವಿಷಯವನ್ನು ಅವಳಿಗೆ ತಿಳಿಸಿದರಾಯ್ತು.